Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆ ಆಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ಯೋಚನೆ ಮಾಡಬೇಕಾದ್ದೇ ಬಿಡಿ, ಯಾಕಂದ್ರೆ ಈ ವಾರ ಏಳು ಸಿನಿಮಾಗಳು ತೆರೆಕಂಡಿವೆ. ಯಾವ ಸಿನಿಮಾಗಳು ಅಂತ ನೋಡೋಣ ಬನ್ನಿ. ಕುಮಾರ್ ರಾಥೋಡ್ ನಿರ್ಮಾಣದ ಆರನ್ ಕಾರ್ತಿಕ್ ವೆಂಕಟೇಶ್ ನಿರ್ದೇಶನದ parishudham ಚಿತ್ರ ಇದೇ September ಇಪ್ಪತ್ತೆರಡಕ್ಕೆ ಬಿಡುಗಡೆಯಾಗಿದೆ. ಭಾರ್ಗವ್, ಅರ್ಚನಾ, ಸ್ಪರ್ಶರೇಖಾ ಹಾಗೂ ನೀತು ಶೆಟ್ಟಿ ಈ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಜಯಪ್ರಭು ಲಿಂಗಾಯತ್ ನಿರ್ಮಾಣ ಮಾಡಿರುವ ದುರ್ಗಾ ಪ್ರಸಾದ್ ಮತ್ತು ಶ್ರೀಕಾಂತ್ ಹೊನ್ನವಳ್ಳಿ ಜೋಡಿ ನಿರ್ದೇಶನ ಇರುವ digvijaya ಚಿತ್ರ ತೆರೆಕಂಡಿದೆ. ಜಯಪ್ರಭು ಲಿಂಗಾಯತ್, ಸ್ನೇಹ ಖತ್ರಿ, ಸುಚೇಂದ್ರ ಪ್ರಸಾದ್, ಹೊನ್ನವಳ್ಳಿ ಕೃಷ್ಣ, ಕಿಲ್ಲರ್ ವೆಂಕಟೇಶ್ ಹಾಗೂ ಶಿವಕುಮಾರ್ ಆರಾಧ್ಯ ಅವರು ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಪ್ರದೀಪ್ ಕೌಡಳ್ಳಿ ನಿರ್ಮಾಣದ ಭರತ್ ಲಕ್ಷ್ಮೀಕಾಂತ ನಿರ್ದೇಶನದ dvandva ಅನ್ನುವ ಥ್ರಿಲ್ಲರ್ ಚಿತ್ರ ಬಿಡುಗಡೆಯಾಗಿದೆ. ತಿಲಕ್, ಆಸಿಯಾ ಫಿರ್ದೋಸ್, ನಯನರಾಜ್, ಅನಿತಾ ಭಟ್, ಶೋಭರಾಜ್ ಹಾಗೂ ದಿನೇಶ್ ಮಂಗಳೂರು ಈ ಚಿತ್ರದ ಮುಖ್ಯ ಕಲಾವಿದರು. ರಮೇಶ್ ಮಾರ್ಗೋಳ್ ಮತ್ತು ಟಿ ಎಂ ಸತೀಶ್ ನಿರ್ಮಾಣದ ಎಸ್ ಆರ್ ಪಾಟೀಲ್ ನಿರ್ದೇಶನದ ನವಿರಾದ ಪ್ರೇಮಕತೆಯುಳ್ಳ ಒಲವೇ ಮಂದಾರ ಭಾಗ ಎರಡು ಚಿತ್ರ ತೆರೆಕಂಡಿದೆ. ಸನತ್, ಪ್ರಜ್ಞಾ ಭಟ್, ಅನೂಪಾ ಸತೀಶ್, ಹಿರಿಯ ಕಲಾವಿದರಾದ ಭವ್ಯ ಹಾಗೂ ಡಿಂಗ್ರಿ ನಾಗರಾಜ್ ಅವರು ಈ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ವಿನತಾ ರೆಡ್ಡಿ, ವಿಜಿತಾ ಸುಬ್ಬಯ್ಯ, ಸುರೇಶ್ ಕೋಡಿಹಳ್ಳಿ ಕೃಷ್ಣ ಮತ್ತು ನಿತ್ಯಲಕ್ಷ್ಮಿ ರೆಡ್ಡಿ ಹಣ ಹೂಡಿರುವ ಸಂದೀಪ್ ಶೆಟ್ಟಿ ನಿರ್ದೇಶನ ಇರುವ AARAARIRAARO ಅನ್ನುವ ಚಿತ್ರ ಕೂಡ ತೆರೆಕಂಡಿದೆ. ಪ್ರಸನ್ನ ವಿ ಶೆಟ್ಟಿ, ನಿರೀಕ್ಷಾ ಶೆಟ್ಟಿ, ವೀಣಾ ಕಾಮತ್, ಪಿಂಕಿ ರಾಣಿ ಮತ್ತು ಜೀವಾ ಸೈಮನ್ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಇನ್ನು ಕೆ ರಮೇಶ್ ಮೈಸೂರು ನಿರ್ಮಾಣದ ಸಂಜಯ್ ಬಿ ಎಸ್ ನಿರ್ದೇಶನದ ಹನಿಮೂನ್ ಇನ್ ಬ್ಯಾಂಕಾಕ್ ಚಿತ್ರ ಬಿಡುಗಡೆಯಾಗಿದೆ. ಉದಯ್ ಸೂರ್ಯ, ಅನುಗೌಡ, ಅನನ್ಯಾ ಡೇ, ಪ್ರೇಕ್ಷಾ ರಾವ್ ಮತ್ತು ವಿಜಯ್ ಚೆಂಡೂರ್ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಆರ್ ಕೇಶವ ನಿರ್ಮಾಣದ ಉದಯ್ ಕುಮಾರ್ ಪಿ ಎಸ್ ನಿರ್ದೇಶನದ ಬನ್ ಟೀ ಅನ್ನುವ ಚಿತ್ರ ಕೂಡ ಬಿಡುಗಡೆಯಾಗಿದೆ. ಉಮೇಶ್ ಸಕ್ರೆನಾಡು, ಶ್ರೀದೇವಿ, ಮೌರ್ಯ, ತನ್ಮಯ್ ಹಾಗೂ ನಿಶಾ ಯಶ್ ರಾಮ್ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನು ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ಕಳೆಗಟ್ಟಲಿ.